Welcome back to my channel Chaithra Lifestyle Gallery. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಐತಿಹಾಸಿಕ ಭಾರತೀಯ ಸಾಂಸ್ಕೃತಿಕ ಕಲೆಯಾದಂತಹ rangoli ಬಗ್ಗೆ ಹೇಳ್ಕೊಡ್ತೇನೆ. rangoli ನಮ್ಮ ಹಿರಿಯರಿಂದ ಕಿರಿಯರವರೆಗೂ ಗೊತ್ತಿರುವಂತಹ ಅದ್ಭುತವಾದ ಕಲೆ. ಆದರೆ ಇವತ್ತಿನ ದಿನಗಳಲ್ಲಿ ಅದು ಮರೆಯಾಗಿ ಹೋಗಿದೆ. ಕೆಲವರು ಚಾಕ್ ಪೀಸಲ್ಲಿ, ಪೆನ್ಸಿಲಲ್ಲಿ, ಬುಕ್ಕಲ್ಲಿ ಡ್ರಾಯಿಂಗ್ ಥರ ಬಿಡ್ತಾರೆ. ಆದರೆ ಅವ್ರಿಗೆ rangoli ಪುಡಿಯಲ್ಲಿ ಹೇಗೆ ಬಿಡೋದು ಅಂತ ಗೊತ್ತಿರಲ್ಲ. ಇವತ್ತಿನ ವಿಡಿಯೋದಲ್ಲಿ rangoli ಪುಡಿಯಲ್ಲಿ ಯಾವ ಟೆಕ್ನಿಕಲ್ಲಿ ಬಿಟ್ಟರೆ ನಿಮಗೆ rangoli ಹೇಗೆ ಬರುತ್ತೆ ಅಂತ ನಾನು ಹೇಳ್ಕೊಡ್ತೀನಿ. ಅತಿ ಸುಲಭವಾಗಿ ನಿಮಗೆ ಹೇಳ್ಕೊಡ್ತೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ನಾನು rangoli ಪುಡಿನ ಹೇಗೆ ಇಟ್ಕೊಳ್ಬೇಕು, ಹೇಗೆ ಚುಕ್ಕಿ ಇಡೋದು, ಹೇಗೆ ಲೈನ್ ಹಾಕೋದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. rangoli ಪುಡಿ ಅನ್ನೋದು ನೈಸಾಗಿರ್ಬೇಕು. ನೀವು rangoli ಹಾಕುವಾಗ ರಫ್ ಎಲ್ಲ ಇದ್ದರೆ ನಿಮ್ಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ rangoli. ಸೊ ಇವಾಗ ನಿಮಗೆ ಲೈನ್ ಹಾಕುವಾಗ ಪೊಸಿಷನ್ ಹೇಗೆ ಇಟ್ಕೊಳ್ಬೇಕು ಅಂದರೆ, ಈ ತೋರು ಬೆರಳು ಮತ್ತು ಹೆಬ್ಬೆರಳು ಇದೆರಡು ಇದೆಯಲ್ಲ, ಇದನ್ನು ಈ ಕ್ರಾಸಾಗಿ ಒಂದು ಸ್ವಲ್ಪ ಕ್ರಾಸಾಗಿ ಇಟ್ಕೋಬೇಕು ಹೀಗೆ. ಸೊ ಅದನ್ನು ನೀವು ಇದು ಹಾರ್ಟ್ ಎಲ್ಲ ಮಾಡ್ತೀವಲ್ಲ ಹೀಗೆ, ಸೊ ಅದೇ ಥರ ಇಲ್ಲಿ ಸ್ವಲ್ಪ ಕ್ರಾಸಾಗಿ ಇಟ್ಕೋಬೇಕು. ಸೊ ಇದನ್ನು ನಾವು ಜಾಸ್ತಿ ಗಟ್ಟಿಯಾಗಿ ಇಟ್ಕೋಬಾರ್ದು, ಜಾಸ್ತಿ ಲೂಸಾಗೂ ಬಿಡಬಾರ್ದು ನಾವು ರಂಗೋಲಿನ. ಆಗ ಚೆನ್ನಾಗಿ ಬರೋದಿಲ್ಲ, ಅಲ್ಲಲ್ಲಲ್ಲಲ್ಲಿ ಕುಪ್ಪೆ ಕುಪ್ಪೆ ಥರ ಬಂದುಬಿಡುತ್ತೆ. ಸೊ ಆಗ ನಾವು ಇವಾಗ ನೋಡಿ ಈ ಈ ಪೊಸಿಷನಲ್ಲಿ ಹಾಕ್ತೀವಿ ಈಗ ಕೆಳಗಡೆ. ಸೊ ನಾನು ನಿಮಗೆ ಮೇಲ್ಗಡೆ ತೋರಿಸ್ತಾ ಇದ್ದೀನಿ ಹೇಗೆ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಮೇಲ್ಮುಖವಾಗಿ. ಸೊ ಹೀಗೆ ಇಟ್ಕೋಬೇಕು ನಾವು. ಈಗ rangoli ಪುಡಿನ ತೊಗೊಂಡ್ರೆ ನೀವು ಇಲ್ಲಿ ಏನು rangoli ಪುಡಿ ನೋಡ್ತಿದ್ದೀರಾ ಅಲ್ವಾ, ಈ ಹೆಬ್ಬೆರಳು ಮೂವ್ ಮಾಡಬಾರ್ದು, ನೀವು ಹಾಗೆ ಇಟ್ಕೋಬೇಕು ಹೆಬ್ಬೆರಳನ್ನ. ಈ ತೋರು ಬೆರಳು ಏನಿದೆ ಅದನ್ನು ಮಾತ್ರ ಮೂವ್ ಮಾಡ್ತೀರಾ ನೀವು. ಇಲ್ಲಿ ನೋಡಿ, ಈಗ rangoli ಪುಡಿ ಇಟ್ಕೊಳ್ತೀರಲ್ವಾ, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ ವಿಡಿಯೋದಲ್ಲಿ. ಇದನ್ನು ಮಾತ್ರ ತೋರು ಬೆರಳು, ಆ ಪಾಯಿಂಟಿಂಗ್ ಫಿಂಗರ್ನ ಮಾತ್ರ ರಿಮೂವ್ ಮಾಡಿದ್ರೆ ಅಲ್ಲಿ ಪುಡಿ ಆಚೆ ಬರ್ತಾ ಇರೋದು ನಿಮಗೆ ಕಾಣಿಸ್ತಾ ಇದೆ ನೋಡಿ, ಅಷ್ಟೆ. ಅದನ್ನು ನಾವು ಜಾಸ್ತಿ ಗಟ್ಟಿ ಒತ್ತಿದ್ರೆ ನೋಡಿ, ಈ ಗಟ್ಟಿ ಒತ್ಕೊಂಡು ಮಾಡಿದ್ರೆ rangoli ಪುಡಿನೇ rangoli ಪುಡಿನೇ ನಿಮಗೆ ಹೊರಗಡೆ ಬೇಗ ಬರೋದಿಲ್ಲ, ಸಲೀಸಾಗಿ ಬರೋದಿಲ್ಲ. ಅಥವಾ ಲೂಸಾಗಿ ಬಂದುಬಿಟ್ರೆ ನೋಡಿ ಬೇಗ ಬಂದುಬಿಡುತ್ತೆ. ಸೊ <clears throat> ನಾವು ಅದಕ್ಕೆ ಮೀಡಿಯಮ್ ಆಗಿ ಇಟ್ಕೋಬೇಕು, ಜಾಸ್ತಿ ಗಟ್ಟಿಯಾಗುವ ಅಲ್ಲ, ಜಾಸ್ತಿ ಲೂಸ್ ಆಗುವಲ್ಲ, ಮೀಡಿಯಮಾಗಿ ಇಟ್ಕೊಳ್ತೀರಾ ನೋಡಿ. ಈ ಪೊಸಿಷನಲ್ಲಿ ಈ ಬೆರಳನ್ನ ಮಾತ್ರ ಮೂವ್ ಮಾಡ್ತೀರಾ. ಹಿಟ್ಟಿರೋ ಅಷ್ಟು ಏನು ಏನು ಹಿಟ್ಟಿದೆ ಅದನ್ನು ಹೀಗೆ ಮುಗಿಯುತ್ತೆ ಅಲ್ವಾ. ಈಗ ನೆಲದಲ್ಲಿ ಹೇಗೆ ಬಿಡಬೇಕು ರಂಗೋಲಿನ ಅಂತ ಹೇಳ್ಕೊಡ್ತೀನಿ. ನಾನು ಹೇಳಿದ್ದೀನಲ್ವಾ, ನಾವು ಈ ಪಾಯಿಂಟಿಂಗ್ ಫಿಂಗರ್ನ ಮಾತ್ರ ರಿಲೀಸ್ ಮಾಡಬೇಕು, ಹೆಬ್ಬೆರಳನ್ನ ಹಾಗೆ ಇಟ್ಕೋಬೇಕು. ಸೊ ಅದೇ ಟೆಕ್ನಿಕಲ್ ಹಾಕ್ತೀನಿ. ದಪ್ಪ ಹೇಗೆ ಬಿಡೋದು, ಸಣ್ಣ ಹೇಗೆ ಬಿಡೋದು ಎರಡೂ ಹೇಳ್ಕೊಡ್ತೀನಿ ನಾನು. ನೋಡಿ, ಹೀಗೆ ಸ್ಟ್ರೈಟಾಗಿ ಹಾಕಿದ್ರೆ ಸಣ್ಣ ಬರುತ್ತೆ ನಿಮಗೆ, ಆಯಿತಾ. ನೋಡಿ ಈ ಪೊಸಿಷನ್ ಸ್ಟ್ರೈಟ್, ನೋಡಿ ಹೀಗೆ ಸ್ಟ್ರೈಟಾಗಿ ಹಾಕ್ಕೊಂಬಂದರೆ ಸಣ್ಣ ಬರುತ್ತೆ. ಅದೇ ನನಗೆ ದಪ್ಪ ಬೇಕು ಲೈನು ಅಂತ ಹೇಳಿದ್ರೆ ಇದು ಇಲ್ಲಿ ನೋಡಿ ಹೀಗೆ ಹೀಗೆ ರಿಲೀಸ್ ಮಾಡಿದ್ರೆ ದಪ್ಪ ಬರುತ್ತೆ ನೋಡಿ. ಹೀಗೆ ಮುಂದೆಯಿಂದ ಮುಂದೆಯಿಂದ ಬಿಟ್ಟರೆ rangoli ಪುಡಿ ದಪ್ಪ ಬರುತ್ತೆ ನೋಡಿ. ಮುಂದೆಯಿಂದ ಬಿಟ್ಟರೆ ದಪ್ಪ ದಪ್ಪ ಬರುತ್ತೆ ನಿಮಗೆ. ಎಷ್ಟು ದಪ್ಪ ಬೇಕು, ಸಣ್ಣ ಬೇಕಾದರೆ ಸಣ್ಣ, ಸಣ್ಣ ಬೇಕು, ಎಷ್ಟು ಸಣ್ಣ ಬೇಕಂದರೆ ಹೀಗೆ ಕ್ರಾಸ್ ಕ್ರಾಸಲ್ಲಿ ಬಿಟ್ಟರೆ ಸಣ್ಣ ಬರುತ್ತೆ ನಿಮಗೆ. ಚುಕ್ಕಿ ಹೇಗಿಡೋದಪ್ಪ ಅಂತ ಹೇಳಿದ್ರೆ ಒಂದು ಪಿಂಚ್ ಆಫ್ ಸಾಲ್ಟ್ ತೊಗೊಳ್ತೀರಲ್ವ, ಅಷ್ಟೇ ನೋಡಿ, ಇಷ್ಟೇ ಇಷ್ಟೆ ಇಷ್ಟು ಇಷ್ಟನ್ನು ತಗೊಂಡು ನಾವು ಚುಕ್ಕಿ ಇಡಬೇಕು ಹೀಗೆ, ಅಷ್ಟೆ. ಹೀಗೆ ಹೀಗೆ ಸಣ್ಣಕ್ಕೆ ಬಿಡಬೇಕು. ಅದೇನಾದರೂ ಡಿಸೈನ್ ಮಾಡೋದಕ್ಕೆ ಎಲ್ಲನೂ ಬೇಕಪ್ಪ ಅಂತ ಹೇಳಿದ್ರೆ rangoli ಪುಡಿ ಚುಕ್ಕಿನ ಬಿಂದುಗಳನ್ನ ದೊಡ್ಡದಾಗಿ ದೊಡ್ಡ ದೊಡ್ಡದಾಗಿ ಇಟ್ಕೋಬೇಕಂದ್ರೆ ನೋಡಿ ಹೀಗೆ ಇಟ್ಕೋಬೋದು ನೀವು ಅದನ್ನು, ಹೀಗೆ ಹೀಗೆ ಬಿಡ್ಬೋದು. ಅಥವಾ ನೋಡಿ ನಮಗೆ ಎಷ್ಟು ಬೇಕು ಅಷ್ಟು ಬಿಟ್ಟು ನೋಡಿ ಇದಷ್ಟೆ ಏನಾದರೂ ಡಿಸೈನ್ ಮಾಡ್ಬೋದು. ಸೊ ಲೈನ್ನ ಪ್ರಾಕ್ಟೀಸ್ ಮಾಡಿ ಫಸ್ಟು. ನಮಗೆ ಚುಕ್ಕಿಗಿಂತ ಡಿಸೈನ್ ಹಾಕೋದಕ್ಕೆ ಲೈನ್ ದೊಡ್ಡದಾಗಿ ಚಿಕ್ಕದಾಗಿ ಎಷ್ಟು ದಪ್ಪ ಬೇಕು ದಪ್ಪ ಸಣ್ಣ ಹಾಕಿದ್ರ ಮೇಲೆ ಹಾಕಿ, ಏನು ಪರವಾಗಿಲ್ಲ. ನೋಡಿ ಸಣ್ಣ ಆಯಿತು, ಇದೇ ದಪ್ಪ ದಪ್ಪ ಬಿಟ್ಟೆ. ಹೀಗೆ ಚುಕ್ಕಿ ಇಡೋದು ಹೀಗೆ ನೋಡಿ, ಚುಕ್ಕಿ ಇಡ್ಬೋದು. ಲೈನ್ ಆದಮೇಲೆ ಕರ್ವ್ಸ್ ಹೀಗೆ ಹೇಗೆ ಹಾಕೋದು ಇದನ್ನು ಪ್ರಾಕ್ಟೀಸ್ ಮಾಡಿ. ಹೀಗೆ ಯು ಯು ಶೇಪಲ್ಲಿ ಹಾಗೆ ಹೀಗೆ ತೊಗೊಂಡು ಬನ್ನಿ. ಕೈನೇ ಮೂವ್ ಮಾಡಿ, ಯು ಶೇಪಲ್ಲಿ ಕೈ ಮೂವ್ ಮಾಡಿ. ನಿಮ್ಮ ಕೈ ಈ ಕೈ ಇದೆಯಲ್ಲ ಯು ಹೀಗೆ, ಆಮೇಲೆ ರೌಂಡ್, ಅದೇ ರೌಂಡ್ ಪೊಸಿಷನಲ್ಲಿ ತಿರುಗಿಸಿ ಕೈ ರೌಂಡಾಗಿ ಬರುತ್ತೆ ನೋಡಿ. ಈಗ ರೌಂಡ್ ರೌಂಡ್. ಸೊ ಇದಿಷ್ಟು. ಇವತ್ತಿನ ವಿಡಿಯೋದಲ್ಲಿ ನಾವು ಏನೇನು ಕಲ್ತ್ಕೊಂಡ್ವಿ ಹೇಳಿ? ಸ್ಟ್ರೈಟಾಗಿ ಹೇಗೆ ಬಿಡೋದು, ಸಣ್ಣಕ್ಕೆ ಮತ್ತು ದಪ್ಪಕ್ಕೆ, ದಪ್ಪ ಲೈನ್ ಹೇಗೆ ಬಿಡೋದು, ಮತ್ತು ಯು ಶೇಪಲ್ಲಿ ಮತ್ತು ರೌಂಡಾಗಿ ಹೇಗೆ ಬಿಡೋದು, ಇದಿಷ್ಟು ಕಲ್ತ್ಕೊಂಡಿದ್ದೀವಿ.